Hello, welcome back to my new vlog. Yes guys, ಇವತ್ತಿನ ವ್ಲಾಗ್ನ ನಾನು 5 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಎಕ್ಸಿಬಿಷನ್ಗೆ ಹೋಗ್ತಿದ್ದೀವಿ. ತುಂಬ ದಿನನೇ ಆಯಿತು ಶುರುವಾಗಿ, ಅದು ದಸರಾನಲ್ಲಿ ಶುರುವಾಗಿದ್ದು. ಬಟ್ ನಾವು ಹೋಗಿಲ್ಲ. ಆ ಗೊಂಬೆನ ಕ್ರೌಡ್ ಇರೋ ಪ್ಲೇಸ್ಗೆ ಕರ್ಕೊಂಡು ಹೋಗಬಾರ್ದು ಹೋಗಬಾರ್ದು ಅಂದ್ಬಿಟ್ಟು ಇಷ್ಟು ದಿನ ಹೋಗಿಲ್ಲ. ಸೊ ಇವತ್ತು ಹೋಗೋಣ ಅಂತ ಫೈನಲಿ ಡಿಸೈಡ್ ಆಗಿ ಅವಳಿಗೆ ಪ್ರಿಕಾಷನ್ ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ತಂದ್ರ ಟೋಪಿ ಎಲ್ಲ ಮತ್ತು ಅವಳಿಗೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ನಮ್ಮ ಕೈಲಿ. ಸೊ ಅದಕ್ಕೆ ಪ್ರಮೋದ್ ಅವರು ಅದಕ್ಕೆ ಅಂತಲೇ 2000 ರೂಪಾಯಿ ಕೊಟ್ಟು ಕ್ಯಾರಿ ಬ್ಯಾಗ್ ಬೇರೆ ತೊಗೊಂಡಿದ್ದಾರೆ ಅವಳಿಗೆ. ತೋರಿಸೋಬೋದು, 2600 ರೂಪಾಯಿ ಅದು. ನಮಗೆ ಅದು ಡಿಸ್ಕೌಂಟ್ ಮಾಡಿ 2000 ರೂಪಾಯಿಗೆ ಕೊಟ್ಟರು, ತೊಗೊಂಡ್ವಿ ನಾವು. ಇದೇ ಬೇಕು ಅಂದ್ಲು ಗೊಂಬೆ, ಇದನ್ನು ಟಚ್ ಮಾಡಿದ್ಲು. ಸೊ ಅದಕ್ಕೆ ತೊಗೊಂಡಿದ್ದೀವಿ. ಆನ್ the way ಹೋಗ್ತಾ ಇವಾಗ ಪಲ್ಲವಿನ ಪಿಕ್ ಮಾಡಿಕೊಂಡು ಆಮೇಲೆ ಎಕ್ಸಿಬಿಷನ್ಗೆ ಹೋಗಬೇಕು. ನಾವು ಪ್ಲ್ಯಾನ್ ಮಾಡಿದ್ವಿ ಇವತ್ತು ಹೋಗಬೇಕು ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಪಲ್ಲವಿನ ಸಬರಲ್ಲಿ ಪಿಕ್ ಮಾಡಿಕೊಂಡು, ಅವ್ರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಅವ್ರನ್ನ ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋಗೋಣ ಹೋಗೋಣ.
ಮಗಳಿಗೂ ತೋರಿಸ್ತೀವಿ.
ಗೈಸ್, ಏನು ಗೊತ್ತಾ, ನಮಗೆ ಖುಷಿ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅಪ್ಪು ಅಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದಾನೆ. ಯಾಕಂದರೆ ಸಿಕ್ಕಾಪಟ್ಟೆ ಆಟ ಸಾಮಾನು ತೆಗೆಸ್ಕೋಬೋದಲ್ಲ ಅಂತ. ಗೊಂಬೆ ನಾಮಕರಣಕ್ಕೆ ಸಿಕ್ಕಾಪಟ್ಟೆ ಟಾಯ್ಸ್ಗಳು ಬಂದಿದೆ, ಅದೇ ಇನ್ನೂ ಓಪನ್ನೇ ಮಾಡಿಲ್ಲ ನಾವು. ಇವನು ಇನ್ನೂ ಟಾಯ್ಸ್ಗಳ ಮೇಲೆ ಕ್ರೇಜ್ ಅವನಿಗೆ. ಅವನದೇ ನಮ್ಮನೆ ಒಂದು 3 ಮೂಟೆ ಐತೆ.
ಇಲ್ಲ.
ಮತ್ತೆ
ಆಟ ಆಡಕ್ಕೆ.
ಆಲ್ರೆಡಿ ಒಂದು ಮೂಟೆ ಬಿಸಾಕ್ದು.
ಒಂದು ಮೂಟೆ ಬಿಸಾಕಿದ್ವಿ.
ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗ್ಬೇಕಾದ್ರೆ ಲಾಸ್ಟ್ ಒಂದು ಮೂಟೆ ಆಟ ಸಾಮಾನು ಬಿಸಾಕಿದ್ವಿ. ಇನ್ನು ಪ್ಲಾಸ್ಟಿಕ್ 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 ಆಟ ಸಾಮಾನು.
ಆಮೇಲೆ ಇವನು ಇಲ್ಲ ನಾನು ಆಟ ಆಡ್ತೀನಿ ಅಂತಿದ್ದಾನೆ. ಬಟ್ ನಾನು ತೋರಿಸ್ತೀನಿ ರಿಯಾಲಿಟಿನ, ಬನ್ನಿ ವಿಡಿಯೋನಲ್ಲಿ. ಇವಾಗ ಹೇಳು, ಈಗ ಆನ್ಸರ್ ಮಾಡು.
ಏನಾರು ತಕೊಟ್ಬಿಡು.
ಏನಾರು ತಕೊಟ್ಬಿಡು.
ಇದಿಲ್ಲ ಅಂದ್ರೆ ಅದಿಲ್ಲ ಅಂದ್ಬಿಡ್ತಾನೆ.
ಇದಿಲ್ಲ ಅದಿಲ್ಲ, ಅದೇ ಆಟ ಆಡ ಇಲ್ಲ ನಾನು ಅಂದ್ಬಿಡ್ತಾನೆ ನನ್ನ ಮುದ್ದು.
ಏಳು ಅಂತ.
ಗೈಸ್, ಆಲ್ರೆಡಿ ಅವರು ರೀಚ್ ಆಗಿದ್ದಾರೆ. ಆಲ್ರೆಡಿ ರೀಚ್ ಆಗಿ ಒಂದು ಕಾಲು ಗಂಟೆ ಆಗಿರ್ಬೋದ ರೀ? ಆಗಿರುತ್ತೆ.
ತುಂಬಾ ಬೇಗ ರೆಡಿ ಆಗಿದ್ದೀವಿ ನಾವು 4.
ತುಂಬ ಬೇಗ ರೆಡಿ ಆಗಿದ್ದೀವಿ. ಅವ್ರು ಕಾಲ್ ಮಾಡಿದ ತಕ್ಷಣ ರೆಡಿ ಆಗಿದ್ದೀವಿ. ಶ್ರೀರಂಗಪಟ್ಟಣ ಬಿಟ್ಟ ಕಾಲ್ ಮಾಡಿ ಅಂದಿದ್ದ. ಒಂದೇ ಒಂದು ಫೋನ್ ಮಾಡಿಲ್ಲ, ಎಲ್ಲಿ ಬರ್ತಾ ಇದ್ದೀರಾ, ಟೈಮ್ ಆಯಿತು, ಒಂದೇನೂ ಡಿಸ್ಟರ್ಬ್ ಮಾಡಿಲ್ಲ ಗೈಸ್. ಸೊ ನಾವೇ ಪಟ ಪಟ್ ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ. ಅಮ್ಮನು ಅಮ್ಮ ಅಣ್ಣ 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 ಏನು ಕೇಳೋ, ಏನು ಮಗಳು ಅಂದ್ಬಿಡು.
ಏನು ಏನು ಮಗಳು?
ಅಣ್ಣ, ಅವ್ರ ಅಣ್ಣ ಅಂದರೆ ಎಷ್ಟು ಇಷ್ಟು ಗೊತ್ತಾ ಗೈಸ್ ಅವಳಿಗೆ.
ಅಪ್ಪು ನೀನು
ಅಯ್ಯೋ, ಸ್ಕೂಲಿಂದ ಬಂದರೆ ಸಾಕು ಅಣ್ಣ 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 ಅಂತಾಳೆ.
ಇವಳು ಬೆಳಗ್ಗೆ ಏಳೋದು ಲೇಟ್ ಅಲ್ವಾ, 11:30 12 ಗಂಟೆಗೆ ಹೇಳ್ತಾಳೆ. ಅವನು ಆಲ್ರೆಡಿ ಸ್ಕೂಲ್ಗೆ ಹೋಗ್ಬಿಟ್ಟಿರ್ತಾನೆ. ಎದ್ದ ತಕ್ಷಣ ಅಣ್ಣ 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 ಅಂತ ಹುಡುಕ್ತಾ ಇರ್ತಾಳೆ.
ಹುಡುಕ್ತಾ ಇರ್ತಾಳೆ. ಅಣ್ಣ ಅಣ್ಣ ಎಲ್ಲ ಕಾಣ್ತೀವಲ್ಲ, ಅವನೊಬ್ಬ ಕಾಣಲ್ಲ ಅಲ್ಲ, ಅಣ್ಣ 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 ಅಂತ.
ಆಮೇಲೆ ಯಾರು ಇರಲ್ಲ ಅವ್ರು ಬೇಕು ಅವಳಿಗೆ. ಅವ್ರ ಅಮ್ಮ ಕಾಣಲಿಲ್ಲ ಅಂದ್ರೆ ಅವ್ರ ಅಮ್ಮ ಬೇಕು, ನಾನು ಕಾಣಲಿಲ್ಲ ಅಂದ್ರೆ ನಾನು ಬೇಕು, ಅವ್ರ ಅಣ್ಣ ಕಾಣಲಿಲ್ಲ ಅಂದ್ರೆ ಅವ್ರ ಅಣ್ಣ ಬೇಕು. ಒಟ್ನಲ್ಲಿ ಮೂರು ಜನನೂ ಅವಳ ಜೊತೆನೇ ಇರಬೇಕು, ಹಂಗಾಡ್ತಾಳೆ.
ಹೌದು,
ಅವಳೊಬ್ಬರು ಇದ್ರೆ ಅಳ್ತಾರೆ.
ಅವ್ನು ಊರಿಗೆ ಹೋಗಿದ್ನಲ್ಲ ಒಂದು ವಾರ ಏನೋ ಇದ್ದ, ಫುಲ್ ಮಿಸ್ ಮಾಡ್ಕೊಂಬಿಟ್ಟವಳೆ.
ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡ್ಲು.
ಅವ್ನು ಏನಾದ್ರು ವಿಡಿಯೋ ಕಾಲ್ ಮಾಡಿದಾಗ ಹೆಂಗ್ ಆಡ್ತಿದ್ಲು ಗೊತ್ತಾವಾಗ. ಅಯ್ಯಪ್ಪ.
ನಗಿತಾ ಇದ್ಲು, ಎಳ್ಕೊಂಡು ಮುತ್ತಿಡ್ತಿದ್ಲು, ಎಲ್ಲ ಮಾಡ್ತಿದ್ಲು ಅಲ್ಲಮ್ಮ. ಅವಳಿಗೆ ಫೀಡ್ ಬೇಕು, ಅದಕ್ಕೆ ಹಂಗೆ ಆಡ್ತಾಳೆ. ಫುಲ್ ಕೋಪ ಬಂದ್ಬಿಡೋದು, ಇಲ್ಲಿ ಗಿಣ್ತಾವಳೆ, ಬಾಯಿಗೆ ಬೆಳ್ಳಾಕೋತಾಳೆ. ಹೊಟ್ಟೆ ಹಸಿದ್ರೆ ಮಾತ್ರ ಅವಳು ಬಾಯಿ ಬೆಟ್ಟಾಕೊಳ್ಳೋದು, ಅಪ್ಪು ಥರ ಅವಳು ಹಾಕೊಳ್ಳಲ್ಲ. ಗೈಸ್, ಫೈನಲಿ ಪಲ್ಲವಿ ಬಂದರು. ಅಪ್ಪಮ್ಮಿ, ನೀನು ಡೋರ್ ಓಪನ್ ಮಾಡಬೇಕಮ್ಮ. ಅಪ್ಪು, ಡೋರ್ ಓಪನ್ ಮಾಡು. Welcome.
ಅಪ್ಪ ಪರ್ಸಿ ಕಡೆ ಹೇಳ್ಕೊ ಕುತ್ಕೊಳಕ್ ಅವ್ರಿಗೆ ಫಾಸ್ಟ್.
ಏ, ಮೈಸೂರಿಗೆ ಬರಕ್ಕೆ ಏನು ಪ್ರಿಪ್ರೇಷನ್ನು ಗುರು?
ನಿಮ್ಮನ್ನ ನೋಡಕ್ಕೆ.
ಹೊಡ್ಲಾ ಹೊಡ್ಲಾ.
ಹಾಯ್
ಹೊಡಿ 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 ಹೊಡಿ.
Cutie.
Traffic, ಸಾರಿ ಲೇಟ್ ಆಗೋಯ್ತು. ಅಲ್ಲ, ಒಂದೇ ಒಂದು ಕಾಲ್ ಮಾಡಿಲ್ವಲ್ಲ ನೀವು?
ಇರ್ಲಿ ಇರ್ಲಿ, ಪರವಾಗಿಲ್ಲ. It's okay, ನೀವು ಬರ್ಬೇಕಲ್ಲ.
ಅಯ್ಯೋ, ನಮ್ಮ ಮೈಸೂರು ಬ್ಯಾಂಗ್ಳೂರ್ ಥರ ಆಗ್ಬಿಡ್ತಾ ಇದೆ ಟ್ರಾಫಿಕ್
ನಾನು ಅದನ್ನೇ ಅಂತ ಅಂದೆ,
ಹ್ಞೂ ಬ್ರೋ,
ಟ್ರಾಫಿಕ್.
ಸಿಕ್ಕಾಪಟ್ಟೆ ಟ್ರಾಫಿಕ್ಕು.
ಬ್ಯಾಂಗ್ಳೂರ್ ನೋಡ್ದಂಗೆ ಅನ್ಸುತ್ತೆ, ಮೈಸೂರು ಮೊನ್ನೆನೂ ಹಂಗೆ ಆಯ್ತು.
ಇಲ್ಲ, ಬರೀ ವೀಕೆಂಡಲ್ಲಿ.
ಎಸ್ ಗೈಸ್, ಎಕ್ಸಿಬಿಷನ್ ಹತ್ರ ಬಂದ್ವಿ ನಾವು. ಸ್ವಲ್ಪ ಬೇಗನೆ ಹೋಗಿದ್ವಿ, ಅಂದರೆ 5 ಗಂಟೆಗೆಲ್ಲ ಹೋಗಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಜನ ಜಾಸ್ತಿ ಆಗಿಬಿಡ್ತಾರೆ ಕತ್ತಲೆ ಆಗ್ತಾ ಆಗ್ತಾ ಅಂದ್ಬಿಟ್ಟು ನಾವು ಬೆಳಗಿದ್ದಂಗೆ ಹೋಗಿದ್ವಿ. ಹಂಗೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಅಂದ್ಕೊಂಡ್ವಿ ಆಲ್ಮೋಸ್ಟ್ 1 ಮಂತ್ ಮೇಲೆ ಆಗೋಗಿದೆ ಎಕ್ಸಿಬಿಷನ್ ಶುರುವಾಗಿ, ಸೊ ಇವಾಗೇನು ರಶ್ ಇರ್ತಾರೆ ಅಂದ್ಕೊಂಡೆ ಹೋಗಿದ್ದು ನಾವು. ಆದರೆ ಏನೋ ಗೊತ್ತಿಲ್ಲ, ನಮ್ಮ ಮೈಸೂರಲ್ಲಿ ಇತ್ತೀಚೆಗಂತೂ ಹೆವಿ ಕ್ರೌಡು, ಒಳಗಂತೂ ಕೇಳಲೇಬೇಡಿ, ಅಷ್ಟು ಜನ ಇದ್ದಾರೆ. ಆ್ಯಂಡ್ ಪಲ್ಲವಿ ಅವರು ಬಂದಿದ್ರಲ್ಲ, ಇನ್ನೊಂದೇನೆಂದರೆ ನಂದು ಸ್ಯಾರಿ ಕೊಟ್ಟಿದ್ದೆ ಅವರ ಸ್ಟುಡಿಯೋನಲ್ಲಿ ಸ್ಟಿಚ್ ಮಾಡಿಸ್ಲಿಕ್ಕೆ. ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟು ವ್ಲಾಗಲ್ಲಿ ನಾನು ತೋರಿಸ್ತೀನಿ ಅದನ್ನ. ಸಕ್ಕತ್ತಾಗಿ ಸ್ಟಿಚ್ ಮಾಡಿದ್ದಾರೆ, ಫುಲ್ ಅಫೀಷಿಯಲಾಗಿ ಮಾಡ್ಕೊಂಡು ತಂದಿದ್ದಾರೆ. ಇನ್ನೊಂದು ಏನು ಬೇಜಾರಾಯಿತು ಅಂದರೆ, ನನಗೆ ನನ್ನ ಹತ್ರ ಅವರು ದುಡ್ಡು ಇಸ್ಕೊಳ್ಳಿಲ್ಲ, ಅದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಇನ್ನೊಂದು, ಎಕ್ಸಿಬಿಷನಲ್ಲಿ ನಾವು ಕರೆಸಿರೋದು ನಾವು ಖರ್ಚು ಮಾಡಬೇಕು, ಅವ್ರನ್ನ ಕರೆಸ್ಬಿಟ್ಟು ಎಲ್ಲಿ ನೋಡಿ ಅವರೇ ಪೇ ಮಾಡ್ತಾ ಇದ್ದಾರೆ. ಹಿಂಗೆ ಹಿಂಗೆ ತಿರ್ಗಿ ಹಿಂಗೆ ತಿರ್ಗಿಸ್ಲು ಅವರೇ ಕ್ಯಾಲ್ಕುಲೇಟ್ ಮಾಡಿ ಪಟ್ಟಂತ ಪೇ ಮಾಡಿಬಿಡ್ತಾ ಇದ್ದಾರೆ ಎಲ್ಲ ಕಡೆಯೂ. ಸೊ ಅದೊಂದು ಬೇಜಾರಾಯಿತು. ಅದಕ್ಕೆ ಹೇಳ್ತಾ ಇದ್ದೆ, ಇನ್ನೊಂದು ಸಲ ನಾನು ನಿಮ್ಮನ್ನ ಕರೆಯೋದೇ ಇಲ್ಲ ಅಂದ್ಬಿಟ್ಟು. ಸೊ ಇಲ್ಲಿ ಗಿಫ್ಟ್ ತೊಗೊಳ್ಳೇಬೇಕು ತೊಗೊಳ್ಳೇಬೇಕು, ಇಯರಿಂಗ್ ತೊಗೊಳ್ಳಿ ಅಂದ್ಬಿಟ್ಟು. ಸೊ ಇಲ್ಲೂ ಸಿಲ್ವರ್ದು ಒಂದು ಇಯರಿಂಗ್ ಕೊಡಿಸಿದ್ರು.
1000 ರುಪೀಸ್ ಗೈಸ್, ಇದೊಂದು ಇಯರಿಂಗ್ಗೆ 1000 ರುಪೀಸ್. ಚೆನ್ನಾಗಿತ್ತು. ಪ್ರಮೋದ್ ಅವ್ರು ಬೇಡ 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 ತೊಗೋಬೇಡ ಅಂತಿದ್ರು, ಇಲ್ಲ ತಗೊಳ್ಳೇಬೇಕು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ರು. ನನಗೆ ಫ್ರೆಂಡ್ ಆದಾಗ ಸ್ಟಾರ್ಟಿಂಗ್ ನನಗೆ ಇಯರಿಂಗ್ನ ಕೊಡಿಸಿದ್ದು ಯಾರು ಅಂದರೆ ನನಗೆ ಶ್ವೇತಾ. ಶ್ವೇತಾ ಬಿಟ್ಟರೆ ಇವರೇನೇ ನನಗೆ ಕೊಡಿಸಿರೋದು. ನನಗೆ ಬೇಡ ಅಂದರೆ ಏನು ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ನಾವೇ ಕರ್ಸ್ಬಿಟ್ಟು ನಾವೇ ಅವ್ರ ಹತ್ರ ದುಡ್ಡನ್ನ ಖರ್ಚು ಮಾಡಿಸಿದ್ವಿ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮನೆಗೆ ಬಂದಮೇಲೆ ಪ್ರಮೋದ್ ಅವರು ಬೈತಾಯಿದ್ರು, ನೀನು ಅವ್ರನ್ನೇ ಕರ್ಸ್ಬಿಟ್ಟು ಅವ್ರ ಕೈಯಲ್ಲೇ ಖರ್ಚು ಮಾಡಿಸ್ದೆ ಅಂತ. ನಾನು ಖರ್ಚು ಮಾಡಿ ಅಂತ ಹೇಳಿಲ್ಲ ಗೈಸ್, ಅವರೇ ಎಲ್ಲ ಕಡೆಯೂ ಕೊಡ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಒಂದು ಹೋಟೆಲ್ಗೆ ಹೋಗಿದ್ದೀವಿ, ಅಲ್ಲೂ ಅಷ್ಟೇ ಕೇಳ್ತಾನೆ ಇಲ್ಲ, ಅವರೇ ಕ್ಯಾಶ್ ಕೊಟ್ಟೇ ಬಿಟ್ಟಿದ್ದಾರೆ ಆಲ್ರೆಡಿ. ಸ್ಕ್ಯಾನ್ ಆದರೆ ಲೇಟ್ ಆಗುತ್ತೆ, ಇವ್ರು ಸ್ಕ್ಯಾನ್ ಮಾಡ್ತಾರೆ, ಇವ್ರದ್ದು ಲೇಟ್ ಆಗುತ್ತೆ, ಅಷ್ಟ್ರಲ್ಲಿ ನಾನು ಕ್ಯಾಶ್ ಕೊಟ್ಬಿಡ್ಬೋದಲ್ಲ ಅಂದ್ಬಿಟ್ಟು ಕ್ಯಾಶ್ ಇಟ್ಕೊಂಡು ಬಂದಿದ್ದಾರೆ, ನಮಗೆ ಗೊತ್ತೇ ಇಲ್ಲ. ಯಪ್ಪ, ಇನ್ನೊಂದು ಸಲ ಇವ್ರನ್ನ ಹೆಂಗೆ ಕರೆಯೋದು, ಎಲ್ಲಿ ಕರ್ಕೊಂಡು ಹೋಗೋಣ ಈ ಥರ ಮಾಡಿದ್ರೆ, ಇವ್ರನ್ನ ಕರೆಸ್ಬಿಟ್ಟು ಎಷ್ಟೊಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿಸಿದ್ವಲ್ಲ ಅನ್ನೋದೊಂದು ನಂಗೆ ನಿಜವಾಗ್ಲೂ ಬೇಜಾರಾಯಿತು. ಆ್ಯಂಡ್ ಎಕ್ಸಿಬಿಷನಲ್ಲಿ ವಾಟರ್, ಡ್ಯಾನ್ಸಿಂಗ್ ವಾಟರ್ ಇದೆ. ಸೊ ಹೋದವರು ಇದನ್ನು ಮಿಸ್ ಮಾಡ್ಕೊಬೇಡಿ, ನೋಡಿ, ಚೆನ್ನಾಗಿದೆ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ಬಾಟಲ್ಲು ಅಪ್ಪುಗೆ ರೆಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಅದನ್ನು ತೆಗೆಸ್ಕೊಂಡ, ಬೇಕೇ ಬೇಕು ಅಂದ್ಬಿಟ್ಟು 200 ರುಪೀಸ್ ಅಂದರು. ಅದು ದೊಡ್ಡದು ಅಷ್ಟೇ ಚಿಕ್ಕದು ಅಷ್ಟೇ, ಎರಡು 200 ಅಂದರು. ಸರಿ ಆಯಿತು ಅಂದ್ಬಿಟ್ಟು ಒಂದೆರಡು ತೊಗೊಂಡು ಬಂದ್ವಿ. ಪಲ್ಲುಗೆ ಗೇಮ್ ಆಡ್ಸೋಣ ಅಂದ್ಬಿಟ್ಟು ಗೇಮ್ ಆಡಿಸ್ತಾ ಇದ್ದೀನಿ. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಅವರೂ ಮಿನಿ ವ್ಲಾಗ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೆ ಅವ್ರಿಗೆ ವೀಡಿಯೋ ಮಾಡಿಕೊಡ್ತಾ ಇದ್ದೆ ನಾನು. ಇಲ್ಲಿ ಅವ್ರು ಭಯ ಪಡ್ತಾರೆ ಅಂದ್ಬಿಟ್ಟು ಇಲ್ಲಿಗೆ ಹತ್ಸಿದ್ರೆ ಅವ್ರು ಭಯನೇ ಪಡಲಿಲ್ಲ. ಏ ನಾನು ಇಲ್ಲೇ ನಿಂತಿದ್ದೀನಪ್ಪ, ನಾನೇನಕ್ಕೆ ಹೆದ್ರ್ಕೊಬೇಕು ಅದು ನೋಡಿಬಿಟ್ಟು ಅಂದ್ಬಿಟ್ಟು ಅಂದ್ಕೊಂಡು ಅವ್ರು ಹೆದ್ರ್ಕೋತಾನೆ ಇಲ್ಲ, ಅವ್ರು ಜೋರಾಗಿ ಮಾತಾಡ್ತಾ ಇದ್ದಾರೆ ಓ ಅಂದ್ಕೊಂಡು ಅವರು ಅದನ್ನು ಅಲ್ಲಾಡಿಸ್ತಾ ಇದ್ದಾರೆ. ಅದು ನಿಂತಿರೋದು ಅದು ಅಲ್ಗಾಡ್ಸಿದ್ರೂ ಅವ್ರು ಏನಕ್ಕೂ ಜಗಲಿಲ್ಲ. ಭೂಮಿ ಆಡಲೇಬೇಕು, ಇದನ್ನು ಹೆದ್ರ್ಕೋತಾರೆ, ಆಡಲೇಬೇಕು ಆಡಲೇಬೇಕು ಅಂತ ಅಂದರು. ಸೊ ಅದೆಲ್ಲ ನನಗೆ ಸಿಕ್ಕಾಪಟ್ಟೆ ನನಗೆ ಭಯ, ಅದಕ್ಕೆ ನಾನು ಆಡೋಕ್ಕೆ ಹೋಗಲಿಲ್ಲ. ಇದಕ್ಕೆ ಅಪ್ಪುನ ಹತ್ಸಿದ್ವಿ. ಅಪ್ಪುಗೆ ಗೇಮ್ ಆಡ್ಸೋಣ, ಜಾಸ್ತಿ ಆಟ ಸಾಮಾನು ಏನು ಕೊಡ್ಸೋದು ಬೇಡ, ಅವನು ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಗೇಮ್ ಆಡಿಸಿದ್ವಿ ಅವನಿಗೆ. ಅದಾದಮೇಲೆ ಒಂದು ಕುದುರೆ ಯಾವುದೋ ಆಡಲಿ ಅಂದ್ಬಿಟ್ಟು ಅದಕ್ಕೆ ಹತ್ಸಿದ್ವಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀವಿ. ಇದರಲ್ಲಂತೂ ನಮ್ಮ ಹಿಂದೆ ಮುಂದೆ ಅಕ್ಕಪಕ್ಕ ಕೂತಿರೋರ್ನೆಲ್ಲ ನಾನು ಪಲ್ಲವಿ ಸಿಕ್ಕಾಪಟ್ಟೆ ಆಡಿಕೊಂಡು ನಕ್ಕಿದ್ದೆ ನಕ್ಕಿದ್ದು. ನಮಗೊಂಚೂರು ಭಯ ಆಗಲಿಲ್ಲ, ಆರಾಮಾಗಿ ಕೂತಿದ್ವಿ. ಇದು ಎಷ್ಟೇ ಫಾಸ್ಟಾಗಿ ಆಡಿಸಿದ್ರು ಇದು ನನಗೆ ಹೆದರಿಕೆ ಆಗಲ್ಲ, ಚೆನ್ನಾಗಿ ಆಟ ಆಡ್ತೀನಿ ನಾನು ಇದರಲ್ಲಿ. ಯಾಕಂದರೆ ಡ್ಯಾಶಿಂಗ್ ಕಾರು ಏನೋ ಸಮಥಿಂಗ್ ಅಂತ ಇದು.
ಯಾವಾಗಲೂ ಆಡ್ತಾನೆ ಇರ್ತೀನಿ ನಮ್ಮೂರಲ್ಲಿ, ಇಲ್ಲಿ ಎಲ್ಲ ಮನೆಗೆಲ್ಲ ಇದೊಂದು ಮಿಸ್ ಮಾಡೋದೇ ಇಲ್ಲ. ಇದು GRSಗೆ ಹೋದಾಗಲೂ ಅಷ್ಟೇ, ಇದು ಎಲ್ಲೂ ಭಯ ಪಡಲ್ಲ ನಾನು. ಇದೊಂದಕ್ಕೆ ಪಲ್ಲು ಜೊತೆ ಕಳಿಸಿದ್ವಿ ಅಪ್ಪುನ, ಅದರಲ್ಲಿ ಆಟ ಆಡ್ತಾ ಇದ್ದಾನೆ. ಅಷ್ಟೇನು ಥ್ರಿಲ್ ಇರಲಿಲ್ಲ. ಈ ಕಡೆ ಕೂತಿದ್ರೆ ಚೆನ್ನಾಗಿರ್ತಿತ್ತು, ಕುದುರೆ ಮೇಕ್ ಹೋಗ್ತಾಯಿತ್ತು. ಆ ಕಡೆ ಕೂತಿರೋದ್ರಿಂದ ಚಿಕ್ಕ ಕುದುರೆ ಕೂತ್ಕೊಂಡ್ಬಿಟ್ಟಿದ್ದ. ಅಷ್ಟೇನು ಚೆನ್ನಾಗಿದೆ ಅಂತ ಏನು ಅನ್ನಿಸ್ಲಿಲ್ಲ. ಎಕ್ಸಿಬಿಷನ್ದು ಲೈಟಿಂಗ್ಸ್ ಎಲ್ಲ ಈ ರೀತಿ ಇದೆ. ಆ್ಯಂಡ್ ಎಷ್ಟು ದಿನ ಆಲ್ಮೋಸ್ಟ್ 6 ಡೇಸ್ ಆಗೋಯ್ತು ನನ್ನ ವ್ಲಾಗ್ ಹಾಕಿ. ಏನಾದರೂ ಪ್ರಾಬ್ಲಮ್ಮಾ ಅದು ಇದು ಅಂದ್ಕೊಂಡು ತುಂಬ ಜನ ಮೆಸೇಜ್ಗಳು, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ, ಏನಕ್ಕೆ ಹಾಕಿಲ್ಲ ಅಂದ್ಕೊಂಡು. ಸೊ ಎಲ್ಲರೂ ಚೆನ್ನಾಗೇ ಇದ್ದೀವಿ. ಬಟ್ ನಾನು ಒಂದು ವೀಡಿಯೋನ ನಂಬಿಕೊಂಡು ವ್ಲಾಗ್ನ ಮಾಡಿರಲಿಲ್ಲ. ಪ್ರಮೋದ್ ಅವರು ಲಾಸ್ಟಲ್ಲಿ ಟ್ವಿಸ್ಟ್ ಕೊಟ್ಬಿಟ್ರು, ಆ ವಿಡಿಯೋನ ಈಗಲೇ ಹಾಕಬೇಡ ನೀನು, ಗೋಲ್ಡ್ ವಿಡಿಯೋ ಆಯಿತು, ಸಿಲ್ವರ್ ವಿಡಿಯೋ ಆಯಿತು, ಮತ್ತೆ ಗೋಲ್ಡ್ ವಿಡಿಯೋನೇ ಬಂದರೆ ಕಣ್ಣು ಬೀಳುತ್ತೆ, ಬೇಡ ಹಾಕಬೇಡ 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 ಅಂತ ತುಂಬ ತಡೆಗಟ್ಟಿದ್ರು. ಸೊ ನಾನು ಅವ್ರು ಹೇಳ್ದಂಗೆ ಕೇಳಲೇಬೇಕು. ಸೊ ಏನು ಗೋಲ್ಡನ್ನು ತೊಗೊಂಡೆ ಏನು ಅಂತ ಸ್ವಲ್ಪ ದಿನದಲ್ಲೇ ನಾನು ರಿವೀಲ್ನ ಮಾಡ್ತೀನಿ. ಸೊ ಅದಕ್ಕೆ ಬೇಡ ಇವಾಗ ಅದು ಅಂದ್ಬಿಟ್ಟು ಅದನ್ನು ವೀಡಿಯೋ ನಾನು ಹಾಕಿಲ್ಲ. ಸೊ ನಾವು ನಮ್ಮ ಪ್ರಮೋದ್ ಅವರ ಫೇವ್ರೇಟ್ ಹೋಟೆಲ್ಗೆ ಪಲ್ಲವಿ ಅವ್ರನ್ನ ಕರ್ಕೊಂಬಂದರೆ ಅವರೇ ಬಿಲ್ ಪೇ ಮಾಡಿದ್ರು. ಅದೊಂದು ಬೇಜಾರಾಯಿತು ನನಗೆ. ಸೊ ಪಲ್ಲವಿನ ಬೀಳ್ಕೊಡುವ ಸಮಾರಂಭ, ಅವ್ರದ್ದು ಸ್ಟುಡಿಯೋ ಇರೋದ್ರಿಂದ ಅವರು ನಾಳೆಯಿಂದ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ, ಅವರಿಗೆಲ್ಲ ಟೀಚ್ ಮಾಡಬೇಕು. ಫ್ಯಾಷನ್ ಡಿಸೈನರ್ಗೆ ಟೀಚರ್ ಇವರು ಟೀಚ್ ಮಾಡ್ತಾರೆ, ಅದಕ್ಕೋಸ್ಕರ ಹೊರಡಲೇಬೇಕಿತ್ತು. ನಿನ್ನೆ ನೈಟ್ ಬಂದರು, ಇವತ್ತು ಹೊರಡ್ತಾ ಇದ್ದಾರೆ. ಸೊ thank you ಪಲ್ಲು, ಹೇಳಿದ ತಕ್ಷಣ ಬಂದಿದ್ದಕ್ಕೆ ತುಂಬ ಖುಷಿಯಾಯಿತು. ಅಷ್ಟು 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 ಬ್ಯುಸಿ ಇದ್ದರು, ಬಂದ್ರಿ, ತುಂಬ ಖುಷಿಯಾಯಿತು. Thank you so much. ನನ್ನ ಮಾತಿಗೆ ಬೆಲೆ ಕೊಟ್ಟು ಅಂಕಲ್ ಕಳಿಸಿದ್ದಾರೆ ಅವ್ರ ಡ್ಯಾಡಿ, ತುಂಬ ಖುಷಿಯಾಯಿತು. ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿ ನಾವು ಟಿಫನ್ ಮಾಡ್ಕೊಂಡು ಬರೋಷ್ಟರಲ್ಲಿ ಮನೆಗೆ ಬಂದಿದ್ದರು. ಅಪ್ಪುನ ಹಚ್ಕೋತಾ ಇದ್ದ ಅವರ ರಾಧಮ್ಮನ ಹತ್ರ ಹೋಗೋದಕ್ಕೆ. ಇನ್ನೊಂದನ್ನು ಅವ್ರನ್ನ ಕರ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಅಂದ್ಬಿಟ್ಟು ಅವನು ಹೋಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಒಂದು 5 ನಿಮಿಷ ಆದಮೇಲೆ ಅವನೇ ಒಕ್ಕೋತಾನೆ, ಆಮೇಲೆ ಅವನೇ ಆಟ ಆಡ್ತಾನೆ, ಕರ್ಕೊಂಡು ಹೊಟ್ಟೋಗ್ತಾರೆ ಅಂದ್ಬಿಟ್ಟು ಅಳ್ಕೊಂಡು ನನ್ನಿಂದನೇ ಬರ್ತಾ ಇದ್ದಾನೆ ಅಪ್ಪು. ಈ ಟಾಯ್ ಬಂದು ಗೊಂಬೆ ನಾಮಕರಣದಲ್ಲಿ ಗಿಫ್ಟ್ ಬಂದಿದ್ದು. ಸೊ ಅದು ಕಾಯಿನ್ ಇಟ್ಬಿಟ್ಟು ಅಲ್ಲಿ ಪ್ರೆಸ್ ಮಾಡಿದ್ರೆ ಕಾಯಿನ್ನ ಎಳ್ಕೊಳ್ಳುತ್ತೆ. ಪಿಗ್ಗಿ ಬ್ಯಾಂಕ್ ಇದು ತುಂಬ ಚೆನ್ನಾಗಿದೆ, ಮಕ್ಕಳು ಸೇವಿಂಗ್ಸ್ಗೆ ತುಂಬ ಚೆನ್ನಾಗಿದೆ. ಇವನು ಬಾಕ್ಸಲ್ಲಿ ಕಾಯಿನ್ಸ್ಗಳನ್ನ ಸೇವ್ ಮಾಡಿಡ್ತಾ ಇದ್ದ ಅಪ್ಪು, ಅದನ್ನೆಲ್ಲ ಪಿಗ್ಗಿ ಬ್ಯಾಂಕ್ ಒಳಗಡೆ ಹಾಕ್ತಾ ಇದ್ದಾನೆ. ಆ್ಯಂಡ್ ಏನೂ ಅಡುಗೆ ಮಾಡಿರಲಿಲ್ಲ. ನನಗಂತೂ ಪ್ರಮೋದ್ ಅವ್ರಿಗಂತೂ ಅಡುಗೆ ಮಾಡೋದು ಅಂದರೆ ಜಿಗುಪ್ಸೆ ಬಂದ್ಬಿಟ್ಟೈತೆ ಗೈಸ್. ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಕಷ್ಟ ನನಗೆ, ಪ್ರಮೋದ್ ಅವ್ರಿಗೆ. ನಾನು ನಮ್ಮ ಮಮ್ಮಿಗೆ ಹೇಳಿದೆ, ಮಮ್ಮಿ ಒಂಚೂರು ಅಡುಗೆ ಮಾಡಿಬಿಡ್ತೀರಾ ಅಂತ. ಸೊ ಅದಕ್ಕೆ ಅವರು ತೊಗರಿಕಾಯಿ ಬೆಳೆದಿದ್ದಾರಲ್ಲ ನಮ್ಮ ತೋಟದಲ್ಲಿ, ಅದನ್ನು ಬಿಡಿಸ್ಕೊಂಡು ತಂದಿದ್ದಾರೆ. ಏನಕ್ಕೆ ಈ ಥರ ಬಿಡಿಸ್ಕೊಂಡು ತಂದಿದ್ದಾರೆ ಅಂದರೆ, ನಮ್ಮ ಮನೇಲಿ ತೊಗರಿಕಾಯಿ ತಂದರೆ ನಮಗೆ ಬಿಡ್ಸೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ನಮ್ಮ ಮಾವ ಇದ್ರೆ ಪಾಪ ಬಿಡಿಸ್ಕೊಡ್ತಾರೆ. ಅದರ್ವೈಸ್ ನಾವು ಬಿಡಿಸಿ ಮಾಡೋದು ಆ ಲೆವೆಲೆಲ್ಲ ಸೀನೇ ಇಲ್ಲ. ಅದಕ್ಕೆ ನಮ್ಮ ಮಮ್ಮಿನೇ ಬಿಡಿಸ್ಕೊಂಡು, ಇವರು ಬಿಡಿಸಲ್ಲ ಅಂತ ಗೊತ್ತಿದ್ದು ಅವರೆಲ್ಲ ಮಾಡ್ಕೊಂಡು ಬಂದು ಅವರೇ ಅಡುಗೆ ಮಾಡಿಕೊಡ್ತಾ ಇದ್ದಾರೆ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ 4-5 ಡೇಸೇ ಆಯಿತು ವೀಡಿಯೋ ಹಾಕಿ. ವಿಡಿಯೋ ಇದ್ರೂ ಹಾಕೋಕ್ಕಾಗಿಲ್ಲ, because ಆ ವಿಡಿಯೋನ ಪ್ರಮೋದ್ ಅವರು ಈಗಲೇ ಬೇಡ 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 ಹಾಕೋದು ಅಂತಿದ್ದಾರೆ. ಸೊ ಅದು ಯಾವ ವಿಡಿಯೋ ಏನು ಎತ್ತ ಅಂತ ಇನ್ನೊಂದು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ. ಇವಾಗ ಫುಲ್ ಎಲ್ಲ ತೊಗೊಂಡಿದ್ದೀವಿ, ಮತ್ತು ಬ್ಯಾಕ್ ಟು ಈ ವಿಡಿಯೋ ಹಾಕಿದ್ರೆ ಸುಮ್ಮನೆ ಕಣ್ಗಳು ಬೀಳುತ್ತೆ, ಬೇಡ ಅಂತ ಆ ವಿಡಿಯೋನ ಹೋಲ್ಡ್ ಮಾಡಿದ್ರು. ಅದಾದಮೇಲೆ ಹತ್ರ ವ್ಲಾಗ್ಸೇ ಇರಲಿಲ್ಲ, ವ್ಲಾಗ್ ಮಾಡೇ ಇರಲಿಲ್ಲ. ಅದಕ್ಕೋಸ್ಕರ ವೀಡಿಯೋನ ಹಾಕಿಲ್ಲ ಅಷ್ಟೇ. ಅದರ್ವೈಸ್ ಎಲ್ಲ ಫೈನ್, ಆರಾಮಾಗಿದ್ದೀವಿ, ಏನು ತೊಂದರೆ ಇಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋ ಈ ಸಲ ಡಿಲೇ ಆಯಿತು, ವೀಡಿಯೋ ಇರಲಿಲ್ಲ ಅಂದ್ಬಿಟ್ಟು. ಸೊ ನೆನ್ನೆ ಇವತ್ತು ವ್ಲಾಗ್ನ ಮಾಡಿ ಹಾಕ್ತಾ ಇದ್ದೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.